ಸಂದರ್ಭದಲ್ಲಿ ನಕಲಿ ಮತದಾನ ಆಗಿದೆ. ಸತ್ತು ಹೋಗಿರುವವರು, ಊರು ಬಿಟ್ಟು ಹೋಗಿರುವವರ ಹೆಸರಿನಲ್ಲೂ ಕೂಡ ಮತದಾನದ ಪ್ರಕ್ರಿಯೆ ಆಗಿದೆ ಅಂತ MTB Nagaraj ಆರೋಪವನ್ನ ಮಾಡಿದ್ದಾರೆ. ಸತ್ತು ಹೋಗಿರುವ, ಊರು ಬಿಟ್ಟಿರುವವರ ಹೆಸರಿನಲ್ಲಿ ಮತದಾನ ಆಗಿದೆ. ಇದನ್ನ ತಿಳಿದ ನಮ್ಮ ಏಜೆಂಟ್ ಗಲಾಟೆ ಕೂಡ ಮಾಡಿದ್ರು. ವಿಧಾನ ಪರಿಷತ್ ಸದಸ್ಯ MTB Nagaraj ಹೇಳಿಕೆ ಕೊಟ್ಟಿದ್ದಾರೆ. ವೋಟರ್ ಲಿಸ್ಟ್ನಲ್ಲಿ ಹೆಸರಿಲ್ಲದೆ ಇದ್ರು ಮತದಾನಕ್ಕೆ ಬಂದಿದ್ರು. ಸತ್ತಿರೋರ ಹೆಸರಲ್ಲಿ, ಊರು ಬಿಟ್ಟು ಹೋಗಿರೋರ ಹೆಸರಲ್ಲಿ ನಕಲಿ ಮತದಾನವನ್ನ ಮಾಡಲಾಗ್ತಾ ಇತ್ತು. ವೋಟರ್ ಲಿಸ್ಟ್ನಲ್ಲಿ ಹೆಸರಿಲ್ಲದೆ ಇದ್ರೂ ಮತದಾನ ಮಾಡೋದಕ್ಕೆ ಕೆಲವರು ಬಂದಿದ್ರು. ನಮ್ಮ ಏಜೆಂಟ್ ಇದನ್ನ ತಡೆದು ಕೇಳಿದಾಗ ಅವ್ರ ಕಡೆಯವರು ಗಲಾಟೆ ಮಾಡಿದ್ರು ಅಂತ ಹೇಳಿದ್ದಾರೆ MTB Nagaraj.
ಯಾವ ಮತದಾನ 70-60 80 ವರ್ಷ ನಿಂತೋಗಿತ್ತು. ಯಾವತ್ತೂ ನಿಲ್ತಾನೆ ಇರಲಿಲ್ಲ. 100% ಆಗೋದು. ಅವತ್ತು ನಮ್ಮ ಏಜೆಂಟ್ ಇದ್ದಿದ್ದರಿಂದ ಆಗಿಲ್ಲ. ಇದು ಬೇರೆ ಟೀಮಲ್ಲಿ ಆಗಿರೋದೆಲ್ಲ ನಮ್ಮ ಹತ್ರ ಇದೆ. ಎಷ್ಟೆಷ್ಟು ಪರ್ಸೆಂಟ್
ನಕಲಿ ಮತದಾನ ತಡೆದಿದ್ದಾರೆ, ಅದು ಗಲಾಟೆ ಆಗಿದೆ.
ಗಲಾಟೆ ಆಗಿದೆ. ತಡೆದಿದ್ದು ಗಲಾಟೆ ಆಗಿದೆ. ಮೂರು ಥರ ವೋಟರ್ಸು, ಮದುವೆ ಆಗಿ ಊರು ಬಿಟ್ಟು ಹೋಗಿರೋರು, ಮತ್ತೆ ವೋಟರ್ ಲಿಸ್ಟಲ್ಲಿ ಇಲ್ಲಿಲ್ಲ. ಈಗ ಯಾರೋ ಸತ್ತೋಗಿರ್ತಾರೆ, ಅವರ ಸಹ ವೋಟ್ ಹಾಕೋಕ್ಕೆ ಬೇರೆ ಊರನ್ನು ಕರ್ಕೊಂಡ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.